ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ನಾನು ಭಾವಿಸಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತನಾ, ನಾನು ಒಂದು ಫಂಕ್ಷನ್ ಇದೆ, ಆ ಫಂಕ್ಷನಿಗೆ ಅಂತ ಬಂದಿದ್ದಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ತೊಟ್ಲು ಹಾಕೋ ಫಂಕ್ಷನಿಗೆ ಬಂದಿರೋದು. ಮಗುಗೆ ತೊಟ್ಲೆಲ್ಲ ಹಾಕ್ತಾಯಿದ್ದಾರೆ. ಹೀಗೆ ಕುತ್ಕೊಂಡು ನಾವು ಫಂಕ್ಷನ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ನನ್ನ ಫ್ಯಾನ್ ಒಬ್ಬರು ಬಂದುಬಿಟ್ಟಿದ್ದಾರೆ. ಫ್ಯಾನ್ ಅಂದರೆ ಯೂಟ್ಯೂಬಿಂದ ನನ್ನ ಸಬ್ಸ್ಕ್ರೈಬರ್ ನೋಡಿ ಹಾಯ್ ಅಂತ ಬೇರೆ ಮಾಡ್ತಾರೆ. ನೋಡಿ ನೋಡಿ, ನನ್ನ ಯೂಟ್ಯೂಬರ್ ಸಬ್ಸ್ಕ್ರೈಬರ್ ಇವರು. ನೋಡಿ, ನನ್ನ ನೋಡಿ ತುಂಬ ಖುಷಿಯಾಗಿಬಿಟ್ಟಿದೆ ಅವರಿಗೆ. ನನಗಂತೂ ತುಂಬ ಖುಷಿಯಾಗ್ಬಿಡ್ತು. ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಹತ್ರದಲ್ಲಿ ಒಂದು ಹೆಣ್ಣು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಅಲ್ಲೋಗಿ ವಿಸಿಟ್ ಮಾಡಿ ಹೆಣ್ಣೆಲ್ಲ ನೋಡಿಕೊಂಡು ಮತ್ತೆ ಫಂಕ್ಷನಿಗೆ ವಿಸಿಟ್ ಮಾಡ್ಕೊಳ್ತೀವಿ ಅಂತ ಹೊರಟ್ವಿ. ಹತ್ರನೇ ಹೋಗಿದ್ದು, ಜಸ್ಟ್ ನೋಡ್ಕೊಂಡು ಬರೋಣ ಅಂತ ಹೋದ್ವಿ ನಾವೆಲ್ಲರೂ. ಹಾಗೆ ಹೋಗಿದ ತಕ್ಷಣವೇ ತಿಂಡಿ ತಿಂತಿದ್ದಾನೆ ನೋಡು ನನ್ನ ಪಾಪು. ನನ್ನ ಪಾಪು ಊಟ ಮಾಡಿದ ಥರ ತಿಂತಿದ್ದಾನೆ ತಿಂಡಿನ. ಅದೇ ಥರ ಹುಡುಗಿನೆಲ್ಲ ನೋಡಿದ್ವಿ, ಹುಡುಗಿ ಎಲ್ಲ ನಮಗೆ ಇಷ್ಟ ಆಯಿತು. ಅದೇ ಥರ ಜ್ಯೂಸು ತಿಂಡಿಗಳೆಲ್ಲ ಇಟ್ಟಿದ್ರಲ್ಲ, ಅದೆಲ್ಲ ತಿನ್ಕೊಂಡು ಇವಾಗ ಜಸ್ಟ್ ಮತ್ತೆ ವಿಸಿಟ್ ಮಾಡಬೇಕು ನಮ್ಮ ಫಂಕ್ಷನಿಗೆ. ಅಲ್ಲಿ ಫೋಟೋಸ್ ಎಲ್ಲ ತೊಗೊಳ್ಬೇಕು, ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫಂಕ್ಷನ್ ಎಲ್ಲ ಮುಗೀತು, ಜಸ್ಟ್ ಮನೆಗೆ ಇವಾಗ ಹೊರಟ್ವಿ. ಹೊರಡ್ತಾ ದಾರಿಯಲ್ಲಿ ಚೆನ್ನಾಗಿದೆ ವೆದರ್ ನೋಡಿ, ತುಂಬ ಚೆನ್ನಾಗಿದೆ. ಸಂಜೆ ಟೈಮಲ್ಲಿ ತೆಗೆದಿದ್ದು. ಮತ್ತು ನನ್ನ ವಿಡಿಯೋ ಎಡಿಟ್ ಆಗಿ ಸೆಂಡ್ ಆಗೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿಬಿಡ್ತು ಜಸ್ಟ್ ಅಷ್ಟೇ. ಫಂಕ್ಷನಿಂದ ಮನೆಗೆ ಬರುವಾಗಲೇ ನೋಡಿ ಏನೋ ಆಗಿಬಿಡ್ತು. ಏನಂದರೆ, ನಾವು ಫಂಕ್ಷನಿಗೆ ಹೋಗುವಾಗ ನಮ್ಮಮ್ಮ ಏನು ಮಾಡಿದ್ದಾರೆ, ಗಿಫ್ಟ್ ಕೊಡಲ್ವಾ, ಅದರೊಳಗಡೆ ಹಾಕ್ಬಿಟ್ಟಿದ್ದಾರೆ. ಇದು ಏನು, ಇದು ಬೀಗದ ಕೀ ಮನೆದು. ಇದೇನು ಮಾಡಿದ್ದಾರೆ, ಮತ್ತೆ ಬರುವಾಗ ಆ ಗಿಫ್ಟ್ ಪ್ಯಾಕಾಗಿ ಮತ್ತು ಅವ್ರ ಫಂಕ್ಷನಿಗೆ ನಾವು ಕೊಟ್ಟು ಬಂದಿದ್ದಾರೆ ನಮ್ಮಮ್ಮ. ಅದೇನಾಗಿದೆ ಅಂದರೆ ನಮಗೆ ಅಮ್ಮನಿಗೆ ಜ್ಞಾಪನ ಇಲ್ಲ. ಅಮ್ಮ ಅಂದ್ಕೊಂಡಿದ್ದಾರೆ ಪರ್ಸಲ್ಲಿ ಇಟ್ಟಿದ್ದಾರೆ ಅಂತ. ಮತ್ತೆ ಮನೆಗೆ ಬಂದು ನೋಡ್ತೀವಿ, ತುಂಬ ದೂರ ಇದೆ. ಅಲ್ಲಿಂದ ಇಲ್ಲಿ ತನಕ ಬರೋಷ್ಟರಲ್ಲಿ ತುಂಬ ದೂರ ಇದೆ. ನೋಡಿದ್ರೆ ಬೀಗದ ಕೀ ಇಲ್ಲ, ಒಂದೇ ಬೀಗದ ಕೀ ಇರೋದು. ಇನ್ನೇನು ಮಾಡೋಕ್ಕಾಗುತ್ತೆ? ಹಾಗಾಗಿ ಓಪನ್ ಮಾಡೋಕ್ಕಾಗುತ್ತಾ ಅಂತ ತುಂಬ ಟ್ರೈ ಮಾಡಿದ್ವಿ, ಆಗಿಲ್ಲ. ಮತ್ತೆ ಕರ್ಕೊಂಡು ಬಂದ್ವಿ ನೋಡಿ. ಈ ಕೀ ಮಾಡಲ್ವಾ, ಅವ್ರನ್ನ ಕರ್ಕೊಬಂದು ಕೀ ಮಾಡಿಸ್ತಾ ಇರೋದು. ನಾವೆಲ್ಲ ಹೊರ್ಗಡೆನೇ ವೆಯ್ಟ್ ಮಾಡ್ತಾಯಿದ್ದೀವಿ. ಬಟ್ಟೆಲ್ಲ ಹಾಕ್ಕೊಂಡು, ಈ ಫ್ರಾಕ್ ಗೌನು ಆ ಥರ ಬಟ್ಟೆಲ್ಲ ಹಾಕ್ಕೊಬಿಟ್ಟಿರ್ತೀವಲ್ಲ, ತುಂಬ ಸುಸ್ತಾಗ್ಬಿಟ್ಟಿದೆ. ಹೊರ್ಗಡೆನೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಅವರು ತುಂಬ ಟೈಮ್ ಆಯಿತು ಸರಿ ಆಗೋಷ್ಟರಲ್ಲಿ ಓಪನ್ ಮಾಡಿಕೊಟ್ರು. ತುಂಬಾ ತುಂಬಾ ಸಂತೋಷ ಆಗಿಬಿಡ್ತು. ಯಾರಾದರೂ ನೋಡಿ ಕೇರ್ಫುಲ್ಲಾಗಿ ಮಾಡಿಬಿಡಿ. ನಿಮ್ಮ ಮನೆಯಿಂದ ಹೊರಟ್ರೆ ಎಲ್ಲಿ ಇಡ್ತೀರಾ, ಎಲ್ಲಿ ತೊಗೊಂಡು ಹೋಗ್ತೀರಾ ಅಂತ ಸ್ವಲ್ಪ ಜ್ಞಾಪನದಲ್ಲಿ ತೊಗೊಂಡೋಗಿ ಇಟ್ಕೊಳ್ಳಿ. ಇಲ್ಲಾದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಜೀವನ ಇಷ್ಟು, ಇರೋ ತನಕ ಸಂತೋಷವಾಗಿರಬೇಕಷ್ಟೆ. ಬಾಯ್ ಸಕಲೇಶ್ಪುರ ಹೋಗ್ತಾ ಇದ್ದೀವಿ ನಾವು ಮತ್ತೆ ಗಂಡನ ಮನೆಗೆ. ಹಾಗಾಗಿ ಹೊರಟಾಯಿತು. ಸಂಜೆ ಆಗ್ತಾ ಬಂದಿದೆ ನೋಡಿ, ಚೆನ್ನಾಗಿದೆ ವೆದರ್, ಮಂಜೆಲ್ಲ ಬೀಳ್ತಾ ಇದೆ, ತುಂಬ ಚೆನ್ನಾಗಿದೆ ಇದು. ಮತ್ತು ಆನೆದು ಕಾಡಿಲ್ವಾ, ಆ ಕಡೆ ಹೊರಟಿದ್ದು. ಇಲ್ಲೊಂದು ಆನೆ ಕಾಣಿಸ್ತು, ಸ್ವಲ್ಪ ಒಳಗಡೆ ಆಗಿದ್ದರಿಂದ ವೀಡಿಯೋದಲ್ಲಿ ಕಾಣಲ್ಲ ಅನಿಸುತ್ತೆ. ಮತ್ತು ಏನಂದರೆ ವೀಡಿಯೋ ಎಡಿಟ್ ಮಾಡೋಕ್ಕೂ ಅಲ್ಲಿ ಸ್ವಲ್ಪ ಟೈಮ್ ಹಿಡ್ದೋಗ್ಬಿಡ್ತು, ಸ್ವಲ್ಪ ಬ್ಯುಸಿ ಇದ್ದೆ. ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ ಆಗಿಲ್ಲ ಅಂದರೆ please subscribe my channel, visit my channel, videos ನೋಡಿ, ವಾಚ್ ಮಾಡಿ, ಲೈಕ್ ಹಾಕಿ, ಇದೇ ಥರ ಕಮೆಂಟ್ ಹಾಕಿ. ಒಳ್ಳೊಳ್ಳೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಸ್ವಲ್ಪ ಹೇಳಿ, ನಾನು ಅದೇ ಥರ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ತುಂಬ ಚೆನ್ನಾಗಿದೆ ವೆದರು. ಮತ್ತು ಮನೆ ಕಡೆ ಹೊರಟಾಯಿತು. ಮಧ್ಯದಲ್ಲಿ ಟೀ ಕುಡಿಯೋಣ ಅಂತ ಒಂದು ಶಾಪಿಗೆ ನಿಲ್ಲಿಸಿದ್ವಿ. ತುಂಬ ಚೆನ್ನಾಗಿತ್ತು. ಟೀ ಎಲ್ಲ ಕುಡ್ಕೊಂಡು ಹಿಂಗೆ ನೋಡ್ತಾ ನಿಂತ್ಕೊಂಡ್ವಿ. ಫುಲ್ ಮಂಜಾಗಿಬಿಟ್ಟಿದೆ, ರೋಡ್ ಫುಲ್ ಕಾಣಿಸ್ತಾನೆ ಇಲ್ಲ, ಹೆದ್ರಿಕೆ ಆಗಿಬಿಡ್ತಿದೆ. ಮನೆ ತಲುಪ್ತೀವಾ ಇಲ್ವಾ ಅಂತ ಫುಲ್ ಭಯ, ಆ ಥರ ಇದೆ ರೋಡ್. ನೋಡಿ, ನಿಮಗೆ ನೋಡಿ ಗೊತ್ತಾಗುತ್ತೆ, ವಿಡಿಯೋ ನೋಡುವಾಗಲೇ ಗೊತ್ತಾಗುತ್ತೆ. ನೋಡಿ, ಫುಲ್ ಬ್ಲರ್, ಏನೂ ಕಾಣ್ತಾ ಇಲ್ಲ ಅಷ್ಟು. ಘಾಟಿ ಹಿಡಿತಾ ಇರೋದು ಫುಲ್ ಕ್ರಾಸ್ ಕ್ರಾಸ್ ಆಗಿರೋ ರೋಡ್ಗಳು, ತುಂಬ ಹೆದರಿಕೆ ಆಗ್ತಿದೆ. ಹಿಂದೆ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು. ಈ ಥರ ಯಾವುದಾದ್ರೂ ಮುಂದೆ ಗಾಡಿ ಇದ್ದರೆ ಮನೆ ತಲುಪೋ ಹಾಗಿದೆ. ನೆಕ್ಸ್ಟ್ ವ್ಲಾಗಾಗಿ ಬರ್ತೀನಿ. ಬಾಯ್.